ಮಾಜಿ ಕೇಂದ್ರ ಮಂತ್ರಿ ಸಂಸದರಾದಂಥ ಅನಂತ್ ಕುಮಾರ್ ಹೆಗಡೆ ಅವರು ಹಿಂದೆ ಮಂತ್ರಿ ಆಗಿದ್ದಾಗಲೂ ಕೂಡ ಇದಕ್ಕಿಂತ ಜಾಸ್ತಿ ಮಾತಾಡ್ತಾಯಿದ್ರು. ಈಗಂತೂ ಇತ್ತೀಚೆಗೆ ಅವರು 3 ವರ್ಷದಿಂದ ಕಾಣೆಯಾಗಿದ್ದರು. ಕಾಣೆ ಆದವರು ಈಗ ಎಲ್ಲ ಒಂದು ವಾರದಿಂದ ಈಚೆಗೆ ಬರ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ. ಒಬ್ಬರು ಸಂಸತ್ ಸದಸ್ಯರಾದವರು, ಕೇಂದ್ರದ ಮಂತ್ರಿ ಆದವರು, ಈ ರಾಜ್ಯವನ್ನು ಆಳ್ತಾ ಇರತಕ್ಕಂಥ 45 ವರ್ಷ ರಾಜಕಾರಣದ ಇತಿಹಾಸ ಹಿನ್ನೆಲೆ ಇರತಕ್ಕಂಥ ತಾಲೂಕು ಬೋರ್ಡ್ ಸದಸ್ಯರಿಂದ ಹಿಡಿದು ಶಾಸಕರಾಗಿ, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿ, ಮಂತ್ರಿಗಳಾಗಿ, ಉಪಮುಖ್ಯಮಂತ್ರಿಗಳಾಗಿ, JDS ಅಧ್ಯಕ್ಷರಾಗಿ, ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕಾಂಗ ಪಕ್ಷದ ನಾಯಕರಾಗಿ, ವಿರೋಧ ಪಕ್ಷದ ನಾಯಕರು 2 ಬಾರಿಯಾಗಿ, 2 ಬಾರಿ ಮುಖ್ಯಮಂತ್ರಿಯಾಗಿ, ಸಮ್ಮಿಶ್ರ ಸರ್ಕಾರದಲ್ಲಿ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ 14 ಬಾರಿ ಹಣಕಾಸು ಮಂಡಿಸಿರತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಇವತ್ತು ದೇಶ ನೋಡ್ತಾ ಇದೆ. ಅನಂತ್ ಕುಮಾರ್ ಅಂತ, ಪ್ರತಾಪ್ ಸಿಂಹನಂತ ಚಿಲ್ಲರೆ ರಾಜಕಾರಣಿಗಳು ಅವರ ಬಾಯಲ್ಲಿನ ತೆವಲಿಗೆ ಮಾತಾಡ್ತಾ ಇದ್ದಾರೆ ಹೊರತು ಅವ್ರ ಮಟ್ಟಕ್ಕೆ ಮಾತಾಡ್ತಾ ಇರತಕ್ಕಂಥ ಎತ್ತರಕ್ಕೆ ಇನ್ನೂ ಕೂಡ ಅನಂತ್ ಕುಮಾರ್ ಹೆಗಡೆ ಅವರು ಹೋಗಿಲ್ಲ. ಅವ್ರಿಗೆಲ್ಲ ನನ್ನ ಪ್ರಕಾರ 3 ವರ್ಷದಿಂದ ಕಾಣೆಯಾಗಿದ್ರಲ್ಲ, ಬುದ್ಧಿ ಭ್ರಮಣೆ ಆಗಿತ್ತು, ಅವರೆಲ್ಲ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಬಹುಶಃ ಮೊನ್ನೆ ಡಿಸ್ಚಾರ್ಜ್ ಆಗಿದ್ದಾರೆ, ಅವ್ರಿಗೆ ಇನ್ನೂ ಸ್ವಲ್ಪ ಚಿಕಿತ್ಸೆ ಅಗತ್ಯ ಇದೆ. ಆದ್ದರಿಂದ ನಾನು ಅವ್ರಿಗೆ ಮೆಂಟಲ್ ಆಸ್ಪತ್ರೆಗೆ ಸೇರಿಸ್ಬೇಕು. ಅವ್ರನ್ನ ಅಲ್ಲಿ ಸೇರಿಸಿ ನಾನು ರಾಜ್ಯ ಸರ್ಕಾರದಿಂದ ಅವ್ರು ಸೇರ್ಕಂದ್ರೆ ನಾನು ಏನೇನೋ ಔಷಧಿ ಪ್ರಚಾರಣಕ್ಕೆ ಅವ್ರಿಗೆ ಆರೋಗ್ಯಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ನಮ್ಮ ರಾಜ್ಯ ಸರ್ಕಾರದಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡಿಕೊಡ್ತಾರೆ. ಇದಕ್ಕೆ ನಾನು ಈ ಮುಖಾಂತರ ರಾಜ್ಯ BJP ಅಧ್ಯಕ್ಷರಿಗೆ, BJP ನಾಯಕರಲ್ಲಿ ಅವನು ಮನವಿ ಮಾಡ್ತೀನಿ, ದಯಮಾಡಿ ಇವ್ರನ್ನ ನೀವು ಕರ್ಕೊಂಬಂದು ಬೆಂಗಳೂರಿನ ನಿಮಾಂಸಕ್ಕೆ ಸೇರಿಸಿದ್ರೆ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಸಿದ್ದರಾಮಯ್ಯನವರ ಸಾಹೇಬರು ಸರ್ಕಾರ ಅವ್ರಿಗೆ ಆರೋಗ್ಯ ಇಲಾಖೆಯಿಂದ ಅವ್ರಿಗೆ ಏನೇನು ವ್ಯತ್ಯಾಸ ಆಗಿದೆ ಆರೋಗ್ಯದಲ್ಲಿ ಎಲ್ಲವನ್ನು ಸರಿಪಡಿಸಿ ಅವ್ರನ್ನ ಮತ್ತೆ ಅವರ ಕಾರ್ಬಾರ್ ಕ್ಷೇತ್ರಕ್ಕೆ ಕಳಿಸ್ಕೊಡ್ತೀವಿ. ದಯಮಾಡಿ ಈ ಥರ ಏಕವಚನದ ಮಾತನ್ನು ಮಾತಾಡ್ತಾ ಇರೋದು ನೋಡಿದ್ರೆ ಇದು BJP ಸಂಸ್ಕೃತಿ, RSS ಸಂಸ್ಕೃತಿನ ಎತ್ತಿ ತೋರಿಸ್ತಿದೆ. ಇಂಥ ಹೇಳಿಕೆಗೆ, ಗೊಡ್ಡು ಬೆದರಿಕೆಗಳಿಗೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಉತ್ತರ ಕೊಡತಕ್ಕಂಥ ಕೋಟ್ಯಾಂತರ ಅಭಿಮಾನಿಗಳು ಸಿದ್ದರಾಮಯ್ಯ ಸಾಹೇಬರು ಆಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ. ಇಂಥ ನೀಚೆ ಹೇಳಿಕೆ ಕೊಡೋರನ್ನ ಕೂಡಲೇ ಸರ್ಕಾರ ಅವ್ರನ್ನ ಬಂಧಿಸಿ ಅವ್ರಿಗೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾನು ಮೈಸೂರು ನಗರದ ಜನತೆಯ ಪರವಾಗಿ, ರಾಜ್ಯದ ಜನತೆಯ ಪರವಾಗಿ, ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬಂಧುಗಳ ಪರವಾಗಿ ರಾಜ್ಯ ಸರ್ಕಾರಕ್ಕೆ ಮತ್ತು ಗೃಹ ಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತೀನಿ. ಕೂಡಲೇ ಅನಂತ್ ಕುಮಾರ್ ಹೆಗಡೆ ಅವ್ರನ್ನ ಬಂಧಿಸಬೇಕು, ಅವ್ರನ್ನ ಕಾನೂನು ರೀತಿಯೊಳಗೆ ಕ್ರಮ ಮಾಡಿ ಅವ್ರನ್ನ ಜೈಲ್ಗೆ ಕಟ್ಟಬೇಕು ಅಂತೇಳಿ ಈ ಮೂಲಕ ನಾನು ಮತ್ತೊಮ್ಮೆ ಒತ್ತಾಯಿಸ್ತೀನಿ.